ಹಲೋ ನನ್ನ ಪ್ರೀತಿಯ ಗೆಳತಿಯರೇ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ಎಲ್ಲರ ಮನೇಲಿ ನಡೆದಿದೆ. ಅದೇ ರೀತಿ ಡೈಲಿ ನಾನು ಕೆಲವೊಂದು ಟಿಪ್ಸನ್ನು ವಿಡಿಯೋ ಮಾಡ್ತಾನೇ ಇರ್ತೀನಿ, ಶಾರ್ಟ್ಸಿಗೂ ಹಾಕ್ತಾ ಇರ್ತೀನಿ, ಲಾಂಗ್ ವಿಡಿಯೋಕ್ಕೂ ಹಾಕ್ತಾ ಇರ್ತೀನಿ. ಸೊ ನೋಡಿ, ಮೊದಲನೇದು ಟಿಪ್ಸ್ ನಾನು ತೋರಿಸ್ತಾ ಇದ್ದೀನಿ. ಮೊದಲನೇ ಟಿಪ್ಪು, ಬಳೆ ಇರುತ್ತೆ ಎಲ್ಲರ ಮನೇಲಿಯೂ, ಬಳೆನ ಒಂದಕ್ಕೊಂದು ಜಾಯಿನ್ ಮಾಡಿಬಿಡಿ ಸೇಫ್ಟಿ ಪಿನ್ನಿಂದ. ತುಂಬ ಸುಲಭ ಇದು, ಎಷ್ಟು ಬಳೆನಾದರೂ ಜಾಯಿನ್ ಮಾಡ್ಬೋದು ಸೇಫ್ಟಿ ಪಿನ್ನಿಂದ. ಈ ಥರ ಜಾಯಿನ್ ಮಾಡ್ಕೊಳ್ಳಿ ಒಂದಕ್ಕೊಂದು, ನಾಲ್ಕಾದರೂ ಮಾಡಿ, ಐದಾದರೂ ಮಾಡಿ, ಎಷ್ಟಾದರೂ ಮಾಡಿ. ಒಂದಕ್ಕೊಂದು ಜಾಯಿನ್ ಆದಮೇಲೆ ಈ ರೀತಿ ಒಂದು ಮಾಲೆ ಸರದ ಥರ ಆಗುತ್ತೆ. ಆವಾಗ ನೀವು ನಿಮ್ಮದೇನು ಹೇರ್ ಕ್ಲಿಪ್ಸ್ ಇರುತ್ತಲ್ಲ ಎಲ್ಲದನ್ನು ಅರೇಂಜ್ ಮಾಡಿ ಇಟ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಈಸಿ ಇದು, ಈಸಿ ಮತ್ತು ಬೇಗನೂ ಆಗುತ್ತೆ. ಮತ್ತು ಮನೇಲಿರೋ ಸಾಮಾನಿಂದನೇ ನೀವು ಒಂದು ಅರೇಂಜ್ಮೆಂಟನ್ನು ರೆಡಿ ಮಾಡ್ಕೊಳ್ಬೋದು. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಎಷ್ಟು ಬೇಕೋ ಅಷ್ಟು ಪಿನ್ನನ್ನು ಹಾಕ್ಕೊಳ್ಳಿ, ಓಕೆನಾ? ಬಳೆಗೆ ಎಷ್ಟು ನಿಮ್ದು ಚಿಕ್ಕ ಚಿಕ್ಕ ಪಿನ್ ಇರುತ್ತೆ, ಅಲ್ಲಿ ಇಲ್ಲಿ ನೀವು ಬಿದ್ದಾಡೋ ಬದಲಾಗಿ ಒಂದು ಕಡೆ ನೀಟಾಗಿರುತ್ತೆ. ಇದನ್ನು ಕಬರ್ಡಲ್ಲಿ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ನೋಡಿ, ಕಬರ್ಡಲ್ಲಿ ಹುಕ್ಸ್ ಎಲ್ಲರೂ ಹಾಕ್ಸಿರ್ತೀರ, ನೀಟಾಗಿ ಇಟ್ಕೊಳ್ಳಿ. ಯಾವಾಗ ಏನು ಯೂಸ್ ಮಾಡಬೇಕು ಪಿನ್ನು ಅದು ತೆಗೆದು ಯೂಸ್ ಮಾಡ್ಕೋಬೋದು ನೀಟಾಗಿ ಈ ರೀತಿ. ಎಷ್ಟು ಚೆನ್ನಾಗಿದೆಯಲ್ಲ ಫ್ರೆಂಡ್ಸ್ ಇದು, ಟ್ರೈ ಮಾಡಿ. ನೆಕ್ಸ್ಟ್ ಅಂದರೆ ಈರುಳ್ಳಿ ಎಲ್ಲರೂ ತಂದೆ ತರ್ತೀರ. ಈರುಳ್ಳಿ ಈಗ ನೂರು ರೂಪಾಯಿ ನಾಲ್ಕು ಕೆ ಜಿ ಇದೆ, ತುಂಬ ತರ್ತೀವಿ, ಆದರೆ ಮೊಳಕೆ ಬಂದುಬಿಡುತ್ತೆ ಈರುಳ್ಳಿ. ಮೊಳಕೆ ಬರದ ಹಾಗೆ ಹೇಗೆ ಇಟ್ಕೊಳ್ಬೇಕು ಅನ್ನೋದೊಂದು ದೊಡ್ಡ ಚಾಲೆಂಜು. ಈಗ ಸ್ವಲ್ಪ ಥಂಡಿ ಇರೋದ್ರಿಂದ ಬೇಗ ಮೊಳಕೆ ಬಂದುಬಿಡುತ್ತೆ. ನ್ಯೂಸ್ ಪೇಪರ್ ಇರುತ್ತಲ್ಲ, ನ್ಯೂಸ್ ಪೇಪರ್ನ ಉಂಡೆ ಉಂಡೆ ಮಾಡಿ ಇಟ್ಕೊಂಬಿಡಿ. ಒಂದು ಹತ್ತಿಪ್ಪತ್ತು ಹತ್ತಿಪ್ಪತ್ತು ಉಂಡೆ ಮಾಡಿಕೊಂಡು ಒಂದು ನಾಲ್ಕೈದು ಈರುಳ್ಳಿ ಇಟ್ಕೊಂಡು ಇಟ್ಕೊಳ್ಳೋದು, ಆಮೇಲೆ ಒಂದೆರಡು ಪೇಪರ್ ಬಾಲ್ಸ್ ಇಟ್ಕೊಳ್ಳೋದು, ಒಂದು ನಾಲ್ಕೈದು ಈರುಳ್ಳಿ ಇಟ್ಕೊಳ್ಳೋದು, ಪೇಪರ್ ಬಾಲ್ಸ್ ಇಟ್ಕೊಳ್ಳೋದು. ಈ ಥರ ಲೇಯರ್ ಲೇಯರ್ ಮಾಡ್ತಾ ಹೋದರೆ ಆ ಈರುಳ್ಳಿ ತೇವಾಂಶ ಎಲ್ಲ ಪೇಪರ್ ಹೀರ್ಕೊಳ್ಳುತ್ತೆ. ಹೀರ್ಕೊಂಡ್ಬಿಟ್ಟು ಮೊಳಕೆ ಹೊಡೆಯಲ್ಲ, ಡ್ರೈಯೇ ಇರುತ್ತೆ ಈರುಳ್ಳಿ. ಇದು ತುಂಬ ಸುಲಭವಾಗಿ ಮಾಡುವಂಥದ್ದು, ಎಲ್ಲರ ಮನೇಲೂ ಬೇಕಾಗುವಂಥ ಇದೊಂದು ಅವಶ್ಯಕತೆ ಇರುವಂಥ ಒಂದು ಟಿಪ್ಪು. ಎಲ್ಲರೂ ಫಾಲೋ ಮಾಡಿ ಫ್ರೆಂಡ್ಸ್, ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ನಂತರ ಎಲ್ಲರ ಟಿಪ್ಪಲ್ಲಿ ನೆಕ್ಸ್ಟ್ ಟಿಪ್ಪಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಕಬರ್ಡಲ್ಲಿ ಹೇಗೆ ಒಂದು ಗುಡ್ ಸ್ಮೆಲ್ ಬಟ್ಟೆಗೆಲ್ಲ ಬರಬೇಕು, ಈಸಿಯಾಗಿರಬೇಕು ಅನ್ನೋದೊಂದು ಇದ್ದರೆ, ರಿಕ್ವೈರ್ಮೆಂಟ್ ಇದ್ದರೆ ಸ್ವಲ್ಪ ಅಕ್ಕಿ ತೊಗೊಳ್ಳಿ. ಅಕ್ಕಿನ ಟಿಶ್ಯೂ ಪೇಪರಿಗೆ ಹಾಕಿ. ಅಕ್ಕಿನ ಟಿಶ್ಯೂ ಪೇಪರಿಗೆ ಹಾಕಿದ್ಮೇಲೆ ಸ್ವಲ್ಪ ಅಕ್ಕಿ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇದು ಸ್ವಲ್ಪ ಸುಗಂಧನ ಹಿಡಿದಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಎವಾಪ್ರೇಟ್ ಆಗಕ್ಕೆ ಬಿಡಲ್ಲ, ಅದಕ್ಕೋಸ್ಕರ ನಿಧಾನಕ್ಕೆ ಬಿಡುತ್ತೆ ಎವಾಪ್ರೇಟ್ ಆಗೋಕ್ಕೆ ಈ ಟಿಶ್ಯೂಯಿಂದ. ಎನಿ ನೀವು ಪರ್ಫ್ಯೂಮ್ ಹಾಕಿ, ಅದಕ್ಕೆ ಯಾವುದು ನಿಮ್ಮ ಪರ್ಫ್ಯೂಮ್ ಇಷ್ಟ ಇರುತ್ತೋ ಆ ಪರ್ಫ್ಯೂಮ್ನ ಸ್ಪ್ರೇ ಮಾಡಿ. ಈ ರೀತಿ ಎಷ್ಟಾನಾದರೂ ಸ್ಪ್ರೇ ಮಾಡ್ಕೋಬೋದು. ಸ್ಪ್ರೇ ಮಾಡಿ, ಸ್ವಲ್ಪ ಜಾಸ್ತಿ ಸ್ಮೆಲ್ ಬೇಕು ಅಂದರೆ ಜಾಸ್ತಿ ಸ್ಪ್ರೇ ಮಾಡಿ, ಸ್ಟ್ರಾಂಗ್ ಇರೋ ಪರ್ಫ್ಯೂಮ್ ಬೇಕಾದರೆ ಸ್ಟ್ರಾಂಗ್ ಇರೋ ಸ್ಪ್ರೇ ಮಾಡಿ. ಸ್ಪ್ರೇ ಮಾಡಿದ ತಕ್ಷಣ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿದ್ರೆ ಆಯಿತು. ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿ ಬಿ ಅಕ್ಕಿ ಬಿದ್ದು ಹೋಗೋದ ಹಾಗೆ ನೀಟಾಗಿ ಈ ರೀತಿ ಮಡಚಿ ಅದನ್ನು ಮಡಚ್ಬಿಟ್ಟು ನೀಟಾಗಿ ರಬ್ಬರ್ ಬ್ಯಾಂಡ್ ಹಾಕಿ. ಓಕೆ, ಎಷ್ಟು ನಾಲ್ಕು ಐದು ಕೂಡ ಮಾಡಿಟ್ಕೊಬೋದು. ಇದನ್ನ ಸುಲಭ ಮಾಡೋದು, ಎಷ್ಟು ನಂಬರ್ ಬೇಕೋ ಮಾಡಿಟ್ಕೋಬೋದು. ಏಳೆಂಟು ಮಾಡಿಟ್ಕೊಂಡ್ಬಿಟ್ರೆ ನಿಮ್ಮ ಕಬರ್ಡಲ್ಲಿ ಬಟ್ಟೆ ಮಧ್ಯೆ ಇಟ್ಬಿಟ್ರೆ ಇದನ್ನು ತುಂಬ ಒಳ್ಳೆ ಸ ನೀವು ಕಬರ್ಡ್ ಓಪನ್ ಮಾಡಿದ್ರೆ ಸಾಕು, ಒಳ್ಳೆ ಸುಗಂಧ ಇರುತ್ತೆ. ಮತ್ತು ಬಟ್ಟೆಗಳು ಕೂಡ ಒಳ್ಳೆ ಘಮ ಘಮ ಅಂತ ಇರ್ತವೆ. ಆ ಥರ ಇದನ್ನು ಕಬರ್ಡಲ್ಲಿ ನಿಮ್ಮ ಬಟ್ಟೆ ಮಧ್ಯ ಇಟ್ಬಿಡಿ. ಏಳೆಂಟು ಮಾಡಿಟ್ಕೊಂಡು ನೀವು ಬಟ್ಟೆ ಮಧ್ಯೆ ಇಟ್ಬಿಟ್ರೆ ತುಂಬ ಒಳ್ಳೆ ಸ್ಮೆಲ್ಲು, ಸಖತ್ತಾಗಿರುತ್ತೆ, ಈಸಿಯಾಗೂ ಇರುತ್ತೆ, ಲಾಂಗ್ ಲಾಸ್ಟಿಂಗ್ ಇರುತ್ತೆ. ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್. ಈಗ ನೆಕ್ಸ್ಟ್ ನಿಮಗೆ ಒಂದು ಮಲ್ಟಿಪರ್ಪಸ್ ಕ್ಲೀನರ್ ಕಿಚನ್ನಿಗೂ ಆಗುತ್ತೆ, ಬಾತ್ರೂಮಿಗೂ ಆಗುತ್ತೆ. ಹೇಗಪ್ಪ ಮಾಡೋದು ಅಂದರೆ, ಬೇಕಿಂಗ್ ಸೋಡಾ ತೊಗೊಳ್ಳಿ, ಎರಡು ಚಮಚ ಬೇಕಿಂಗ್ ಸೋಡಾ ತೊಗೊಂಡಾದಮೇಲೆ ಅದಕ್ಕೆ ಕಂಫರ್ಟ್ ಹಾಕಿ ಒಂದು ಮುಚ್ಚಳ ಕಂಫರ್ಟ್ ಹಾಕಬೇಕು, ಒಂದು ಸ್ವಲ್ಪ ಟೂತ್ಪೇಸ್ಟು ಹಾಕಬೇಕು. ಟೂತ್ಪೇಸ್ಟ್ ಹಾಕಿ ಒಂದು ಚಮಚ toothpaste, any toothpaste, ಯಾವ ಟೂತ್ಪೇಸ್ಟ್ ಆದರೂ ಪರವಾಗಿಲ್ಲ. ಈ ಹೋಟ್ಲಲ್ಲೆಲ್ಲ ಕಾಂಪ್ಲಿಮೆಂಟ್ ಕೊಟ್ಟಿರ್ತಾರಲ್ಲ ಸ ಚಿಕ್ಕ ಚಿಕ್ಕ ಟೂತ್ಪೇಸ್ಟ್, ಅದನ್ನು ಚೆಲ್ಬಿಡ್ತೀವಿ ನಾವು, ಅದನ್ನೆಲ್ಲ ಯೂಸ್ ಮಾಡ್ಬೋದು. ಎನಿ ಟೂತ್ಪೇಸ್ಟ್ ಆದರೂ ಪರವಾಗಿಲ್ಲ. ಅದಾದಮೇಲೆ ಒಂದು ಚಮಚ ಕಂಫರ್ಟ್ ಹಾಕಿ. ಕಂಫರ್ಟ್ ತುಂಬ ಒಳ್ಳೆ ಸ್ಮೆಲ್ ಕೊಡುತ್ತೆ ಫ್ರೆಂಡ್ಸ್, ಅದು ಸಖತ್ ಒಳ್ಳೆ ಸ್ಮೆಲ್ಲು ಕಂಫರ್ಟ್ ಮಾತ್ರ. ಕಂಫರ್ಟ್ ಹಾಕಿ, ಬೇಕಿಂಗ್ ಸೋಡಾ ಹಾಕಿದ್ದೀರಾ, ಟೂತ್ಪೇಸ್ಟ್ ಹಾಕಿದ್ದೀರಾ, ಕಂಫರ್ಟ್ ಆದಮೇಲೆ ಒಂದು ಚಮಚ ಎನಿ ಲಿಕ್ವಿಡ್ ಸೋಪ್ ಹಾಕಿ. ಯಾವುದಾದ್ರೂ ಲಿಕ್ವಿಡ್ ಸೋಪ್ ನಿಮ್ಗೆ ಇಷ್ಟ ಇರೋದು, ಯಾವುದಾದ್ರೂ ಲಿಕ್ವಿಡ್ ಸೋಪ್ ಹಾಕಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಇದನ್ನು ನೀವು ಮಿಕ್ಸ್ ಮಾಡಿದ್ರೆ ಇಷ್ಟು ಸ್ಟ್ರಾಂಗ್ ಮಲ್ಟಿಪರ್ಪಸ್ ಕ್ಲೀನರ್ ರೆಡಿ ಆಗುತ್ತೆ ಅಂದರೆ, ನಿಮ್ಮ ಬಾತ್ರೂಮಲ್ಲಿರೋ ಟೈಲ್ಸ್ ಸಾರಿ ಟೈಲ್ಸ್ ಆಗಿರ್ಬೋದು, ಟ್ಯಾಪ್ಸ್ ಆಗಿರ್ಬೋದು, ಸಿಂಕ್ಸ್ ಆಗಿರ್ಬೋದು, ಕಿಚನಲ್ಲಿರೋ ಟ್ಯಾಪ್ಸು, ಸಿಂಕು, ಆಮೇಲೆ ಗ್ಯಾಸ್ ಸ್ಟೋವ್, ಆಮೇಲೆ ಪ್ಲ್ಯಾಟ್ಫಾರ್ಮ್ ಎಲ್ಲದನ್ನೂ ಕ್ಲೀನ್ ಮಾಡ್ಕೋಬೋದು ಇದರಿಂದ. ಬೇಕಿಂಗ್ ಸೋಡಾ, ಟೂತ್ಪೇಸ್ಟು ಎಲ್ಲ ಒಳ್ಳೆ ಕ್ಲೀನಿಂಗ್ ಏಜೆಂಟ್ ಇರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ನೋಡಿ, ಎಲ್ಲದನ್ನು ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡಿ ಫ್ರೆಂಡ್ಸ್. ಇದು ಸೂಪರ್ ಮತ್ತು ಒಳ್ಳೆ ಸ್ಮೆಲ್ ಕೂಡ ಇರುತ್ತೆ. ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್. ಬಾಯ್.